ಹೊಟ್ಟೆ ಹಸಿತೈತೆ, ಉಣ್ಣಕ್ಕಿಕ್ರೋ ಮಾಡು. ಎಲ್ಲ ಕೇಕ್ ಸೂಪರ್, ಹೆಸರು ಹೋಗ್ಬಿಟ್ಟೈತೆ.
ಹೆಸರು
ತನ್ವಿ, ನಿನ್ನ ಹೆಸರು ಹೋಗ್ಬಿಟ್ಟೈತೆ.
ನೀವು ಐತೆ. ನಗ್ತಾ ನಗ್ತಾ ಬಾಳು ನೀನು. ಲಾ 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 ಲಾ.
ತಿನ್ನು, ಪರವಾಗಿಲ್ಲ.
ಹೇಳು.
ಏನಂತ ಹೇಳಿ?
ನಮ್ಮ ಅಕ್ಕನ ಮನೆಗೆ ಬರ್ದಾಯ್ತು ಅಂದು. ಇವಾಗ ತಿಂಡಿ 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 ತಿಂದವನ ಅಷ್ಟೇ.
ಬಂದ್ಬಿಟ್ಟು ಏನು ಮಾಡ್ತಾ ಇದ್ದೀವಿ? ಹೌದಾ? ಎಲ್ಲರಿಗೂ ನಮಸ್ಕಾರ, welcome to back LakshmiManoj YouTube channel. ಇವತ್ತು ಏನಪ್ಪ ಲಾಗ್ ಅಂತಂದರೆ, ಇವತ್ತು ನಮ್ಮ ಅಕ್ಕನ ಮಗುದು ಬರ್ತಡೇ. ಅವನ್ನ ಇವಾಗ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು. ಆ ದೇವರ ಆಶೀರ್ವಾದ ನಮ್ಮ ಅಕ್ಕನ ಮಗು ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ಳೋಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಬರೋದನ್ನ ನಾನು ವೀಡಿಯೋ ತೋರಿಸ್ತೀನಿ. ದಿನ ದಿನ ಹೇಗೆ ಹೋಗುತ್ತೆ, ಹಾಗೆ ಅವ್ನಿಗೆ ಏನೇನು ಸರ್ಪ್ರೈಸ್ ಮಾಡ್ತೀವಿ, ಹೇಗೆ ಅವ್ನ ಬರ್ಡೇನ ಆಚರಿಸ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಿದ್ರೆ ಇನ್ಯಾಕೆ ತಡ ಮಾಡೋದು, ಹೊರಡೋಣ ಅಲ್ವಾ? So stay tune. ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಬರ್ತಾ ಇಲ್ಲ, ಅವರೆಲ್ಲ ಬೇರೆ ಕಡೆ ಹೋಗ್ತಾ ಇರೋದ್ರಿಂದ. ಸೊ ಅದಕ್ಕೋಸ್ಕರ ಇವಾಗ ನಮ್ಮ ಅಕ್ಕನ ಮನೆ ಹತ್ರ ನಮ್ಮನ್ನು ಡ್ರಾಪ್ ಮಾಡಿ ಅವ್ರು ನೆಕ್ಸ್ಟಲ್ಲಿ ಹೊರಡ್ತಾರೆ. ಹಾಗಿದ್ರೆ ದೇವಸ್ಥಾನದಲ್ಲಿ ಸಿಗೋಣ. ನಾವು ಮೆಜೆಸ್ಟಿಕಲ್ಲಿರುವ ಅಣ್ಣಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಇವತ್ತು ಭಾನುವಾರ ಆಗಿರೋದ್ರಿಂದ ಹಾಗೆ ಹುಣ್ಣಿಮೆ ಇರೋದ್ರಿಂದ ತುಂಬ ಕ್ರೌಡ್ ಅಂದರೆ ಕ್ರೌಡ್ ಇದ್ದರು. ಹಾಗೆ ತುಂಬ ಜನ ಇದ್ದರು. ಕ್ಯೂ ಅಂತೂ ಸಖತ್ತಿತ್ತು, ನಿಂತು ನಿಂತು ಸಾಕಾಗ್ಬಿಡ್ತು. ಹಾಗೆ ಒಳಗಡೆ ದರ್ಶನ ಮಾಡಬೇಕಾದ್ರೆ ವೀಡಿಯೋ ಮಾಡೋಂಗಿರಲಿಲ್ಲ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಒಂದು ಕ್ಲಿಪ್ಪಿಂಗ್ಸ್ ಆಚೆಗಡೆಯಿಂದನೇ ತೋರಿಸ್ತಾ ಇದ್ದೀನಿ. ಇವಾಗ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಡೈರೆಕ್ಟಾಗಿ ಅಕ್ಕನ ಮನೆಗೆ ಹೊರಡ್ತೀವಿ.
ನೀನ್ ಹೇಳು, ಯಾವಾಗ ನಮ್ಮ ಅಕ್ಕನ ಮನೆಗೆ ಬಂದ್ವಿ ಅಂತ.
ನೀನೇ ಹೇಳು,
ನೀನ್ ಹೇಳು, ನೀನ್ ಹೇಳು.
ಏನಂತ ಹೇಳಿ?
ನಮ್ಮ ಅಕ್ಕನ ಮನೆಗೆ ಬರ್ದಾಯ್ತು ಅಂದು. ಇವಾಗ ತಿಂಡಿ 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 ತಿಂದವನ ಅಷ್ಟೇ.
ಬಂದ್ಬಿಟ್ಟು ಏನು ಮಾಡ್ತಾ ಇದ್ದೀವಿ? ಹೌದಾ?
ಹೇಳು.
ನೀನೇ ಹೇಳ್ದಲ್ಲ.
ಏ- ನೀನ್ ಹೇಳು, ನೀನ್ ಹೇಳು.
ಹ್ಞೂ, ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ. ತನ್ವಿ ತಿಂಡಿ ತಿಂತಿದ್ದಾನೆ. ಏನು ತಿಂತಿದ್ಯಾ ತನ್ವಿ? ಹಾಂ,
ತಿಂಡಿ ತಿಂತವನ ನಾನು.
ಏನು ತಿಂತಿದ್ಯಾ?
ತಿಂಡಿ ತಿಂತವನೇ.
ಅದೇ ಅದಕ್ಕೆ ಹೆಸರಿಲ್ವಾ?
ಆಮೇಲೆ ದೋಸೆ, ಆಲೂಗಡ್ಡೆ ಪಲ್ಯ ಅದು ಅಷ್ಟೇ.
ಆಮೇಲೆ ಹ್ಞೂ, ಹೆಂಗೆ ತಿನ್ನೋದು?
ಚಟ್ನಿ ಅದು. ಯಾರು ಹಿಂಗೆ ಇಟ್ಕೊಬಿಟ್ಟ, ಹಿಂಗೆ ಹಚ್ಕೊಬಿಟ್ಟ, ಹಂಗೆ ತಿನ್ನೋದು.
ಹಾಂ. ಹ್ಞೂ ಹ್ಞೂ
ಆಮೇಲೆ ನೀನ್ ಹ್ಮ್
ನೋ,
ತಿನ್ನು.
ನಾನೇ ತಿನ್ನೋದು.
ತಿನ್ನು. ನಂಗೆ ಇವೆಲ್ಲ ಸಾಕು.
ಬೇಕಾದ್ರೆ ಸೊ ಅಕ್ಕ ದೋಸೆಗೆಲ್ಲ ರೆಡಿ ಮಾಡಿದರು ಮೊದಲೇ. ಸೊ ಅದರಿಂದ ಬಂದ ತಕ್ಷಣ ನಾಷ್ಟ ಆಯಿತು.
ಹಾಯ್ ಗಾಯ್ಸ್, ಇದು ಟಾ ಇದು ಡಾಕ್ಟರ್ ಇದು ದೇವಸ್ಥಾನಕ್ಕೆ ಹೋಗಿ ಬಂದಿತ್ತು.
ಬೇಗ ಬೇಗನೆ ಬಂದ್ಬಿಟ್ರೆ ಏನಪ್ಪ ಕತಿ ಮಾಡೋದು? ಅವಂದು ಹತ್ತು ಅವ್ನ್ ಹತ್ತು ಗಂಟೆ ಕಳಿಸ್ತಾನ.
ಇವತ್ತು ನಾವು ಮಾಗೋಯ್ತಿದೀವಿ.
ಏನಕ್ಕೆ ಹೋಯ್ತಾ ಇದೀವಿ ಇವಾಗ?
ಆಟ ಆಡಕ್ಕೆ ಹೋಯ್ತಿದ್ದೀವಿ.
ಯಾವ ಮಾಲ್ಗೆ ಹೋಯ್ತಾರ ತಾನೆ?
ಗೊತ್ತಿಲ್ಲ.
ನಮ್ಮ ಯಜಮಾನ್ರು ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗಿರೋದ್ರಿಂದ ಬೆಳಗ್ಗೆ ಮಾರ್ನಿಂಗ್ ನಮ್ಮ ಜೊತೆ ದೇವಸ್ಥಾನಕ್ಕೂ ಬರೋಕ್ಕಾಗಲಿಲ್ಲ. ಹಾಗೆ ಇವಾಗ ಮಾಲ್ಗೆ ಹೋಗ್ತಾ ಇದ್ದೀವಿ. ಬರೋಕ್ಕಾಗಲಿಲ್ಲ, ಯಾಕಂದ್ರೆ ಅವ್ರು ಸಂಜೆ ಬರೋದ್ರಿಂದ ಎಲ್ಲ ತುಂಬ ಮಿಸ್ ಮಾಡ್ಕೋತಾ ಇದ್ವಿ. ನಮ್ಮ ಅಕ್ಕನ ಮಗ ಅಂತೂ ತುಂಬ ಮಿಸ್ ಮಾಡ್ಕೋತಾ ಇದ್ದ ಅವ್ರ ಚಿಕ್ಕಪ್ಪನ್ನ.
Good morning guys, good afternoon guys.
ಹಾಗೆ ಮಾಲ್ಗೆ ಹೋಗ್ತಾಯಿದ್ದೀವಿ ಅಂತ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದ. ಅವ್ನು ಏನಕ್ಕೆ ಎಕ್ಸೈಟ್ಮೆಂಟ್ ಆಗಿದ್ದಾನೆ ಮಾಲ್ಗೆ ಹೋಗೋಕ್ಕೆ ಅನ್ನೋದನ್ನ ಮುಂದೆ ನಿಮಗೆ ತೋರಿಸ್ತೀನಿ. ನಾವು ಬಂದು ಟೂ ವೀಲರ್ ಆಗಿರೋದ್ರಿಂದ ಪಾಪು ಮತ್ತು ನನ್ನ ಕರ್ಕೊಬಂದು ಇಲ್ಲಿ ಸಿಗ್ನಲ್ ಹತ್ರ ಬಿಟ್ಬಿಟ್ಟು ನಮ್ಮ ಭಾವ ಅಕ್ಕನ ಮತ್ತೆ ಕರ್ಕೊಬರೋಕೆ ಹೋಗಿದ್ರು. ಅಲ್ಲಿ ನಿಲ್ಲಿಸ್ಬಿಟ್ಟು ಹೋಗಿರೋದಕ್ಕೆ ತುಂಬ ಬೇಜಾರಾಗ್ಬಿಟ್ಟವನೆ. ಎಲ್ಲೈತು ಅಮ್ಮ ಅಪ್ಪ?
ಅಮ್ಮನ್ ಕರ್ಕ ಬರಕ್ಕೈತ.
ವೆಯ್ಟ್ ಮಾಡ್ತಾಯಿದ್ವಿ. ಅವನಂತೂ ಬೇಜಾರಾಗ್ಬಿಟ್ಟಿದ್ದ, ಇಷ್ಟೊತ್ತಾದರೂ ಬರಲಿಲ್ಲ ಬರಲಿಲ್ಲ ಅಂತ. ಹಾಗೆ ನೋಡ್ತಾ ಇದ್ದಾಗೆ ಬಂದರು ಅವರು. ನಾವು ಮುಂದೆ ಹೊಂಟೋಗಿದ್ದೀವಿ ಅಂದ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ನಮ್ಮನ್ನು ನೋಡ್ಬಿಟ್ಟು ನಿಲ್ಲಿಸಿದ್ರು. ಫೈನಲಿ ನಾವಿವಾಗ ಮಾಲ್ ಹತ್ರ ಬಂದ್ವಿ, ಟಕ್ಸ್ ಮಾರ್ಟ್ ಅಂತ. ಹಾಗೆ ಗೋಪಾಲನ್ ಮಾಲ್ ಅಂತಲೂ ಅಂತಾರೆ. ನಮ್ಮ ಅಕ್ಕನ ಮಗು ಮತ್ತು ನಮ್ಮ ಭಾವ ಗಾಡಿ ಪಾರ್ಕಿಂಗ್ ಮಾಡೋಕ್ಕೆ ಹೋಗಿದ್ರು. ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಬರ್ತಾಯಿದ್ರು. ಹಾಗೆ ಅವ್ನು ಮಾಲಿಗೆ ಬರೋಕ್ಕೆ ಏನಕ್ಕೆ ಎಕ್ಸೈಟ್ಮೆಂಟ್ ಆಗಿದ್ದಾನೆ ಅನ್ನೋದನ್ನ ನಾನು ಹೇಳ್ತೀನಿ ಅಂತಂದಿದ್ದೆ. ಇವಾಗ ಒಳಗಡೆ ಹೋಗಿ ತೋರಿಸ್ತೀನಿ, ಎಲ್ಲರೂ ಒಳಗಡೆ ಹೋಗೋಣ. ಇವಾಗ ಒಳಗಡೆ ಬಂದೆ. ಅವ್ನು ಏನಕ್ಕೆ ಎಕ್ಸೈಟ್ಮೆಂಟ್ ಆಗಿದ್ದ ಅಂದರೆ, ಈ ಕಾರ್ನ ಅವ್ನು ಆಡಬೇಕು ಅಂತ ತುಂಬ ದಿವಸದಿಂದ ಕೇಳ್ತಾ ಇದ್ದ. ಅದಕ್ಕೋಸ್ಕರ ಮಾಲ್ಗೆ ಹೋಗೋಣ ಮಾಲ್ಗೆ ಹೋಗೋಣ ಅಂತ ಆಟ ಮಾಡ್ತಿದ್ದ. ಅದಕ್ಕೋಸ್ಕರ ಅವನಿಗೆ ಸರ್ಪ್ರೈಸಾಗಿ ಕರ್ಕೊಂಡು ಬಂದಿದ್ವಿ ಇವತ್ತು. ಅದಕ್ಕೆ ಅವ್ನು ತುಂಬ ಎಕ್ಸೈಟ್ಮೆಂಟ್ ಆಗಿದ್ದ. ಅದರಲ್ಲಿ ಕುತ್ಕೋಬೇಕು, ಅವ್ನಿಗೆ ರೆಡ್ ಕಲರ್ ಅಂದರೆ ಸಖತ್ ಇಷ್ಟ. ರೆಡ್ ಕಾರಲ್ಲೇ ಕುತ್ಕೋಬೇಕು ಅಂತ ಆಟ ಮಾಡ್ತಾಯಿದ್ದ. ಹಾಗೆ ಅದಕ್ಕೆ ನಮ್ಮ ಅಕ್ಕ ಹೋಗಿ ಅಲ್ಲಿ ಅವ್ರಿಗೆ ಕೇಳಿಬಿಟ್ಟು ದುಡ್ಡು ಕೊಟ್ಬಿಟ್ಟು ಅವನ್ನ ಹತ್ತಿಸಿದ್ರು. ಎರಡು ರೌಂಡ್ ಹಾಕೋಕ್ಕೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಇನ್ನೂರು ರೂಪಾಯಿ ಇನ್ನೂರು ರೂಪಾಯಲ್ಲಿ ಟೂ ಕಾರಲ್ಲಿ ತ್ರೀ ತ್ರೀ ರೌಂಡ್ ಹಾಕಿಸ್ತಾರೆ.
ಅವನಿಗಂತೂ ತುಂಬ ಖುಷಿ ಆಗ್ತಾ ಖುಷಿ ಆಗ್ತಾಯಿತ್ತು. ಸೊ ಮಕ್ಕಳು ಖುಷಿಯಾಗಿರೋದನ್ನೇ ನಾವು ಬಯಸೋದಲ್ವ. ಸೊ ಅವ್ನ ಖುಷಿ ನೋಡಿ ನಮಗಂತೂ ಸಖತ್ ಖುಷಿ ಆಯಿತು. ಹಾಗೆ ನಾನು ಅವನ ಜೊತೆಲೇ ಹೋಗ್ತಾ ಇದ್ದೆ. ಅವ್ರು ಕರ್ಕೊಂಡು ಹೋಗ್ತಾಯಿದ್ರು, ರಿಮೋಟಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ದಿದ್ದ ಕಾರ್ನ. ಅವನಿಗೆ ಈ ಥರ ಪುಟ್ಟ ಪುಟ್ಟ ಕಾರ್ಗಳಲ್ಲಿ ಆಟ ಆಡೋದು ಮತ್ತು ಬೈಕಲ್ಲಿ ಆಟ ಆಡೋದು, ಹಾಗೆ ಅವ್ನಿಗೆ ಎಷ್ಟು ಆಟ ಸಾಮಾನು, ಬರೀ ಕಾರ್ ಬೈಕ್ಗಳೇ ಜಾಸ್ತಿ ಕ್ರೇಜ್ ಇವನಿಗೆ. ಅವ್ನಿಗೆ ಸಖತ್ ಇಷ್ಟ. ಅವ್ನು ತುಂಬ ಖುಷಿಯಾಗ್ಬಿಟ್ಟವನೆ. ಅವ್ನು ಬಿಟ್ಟು ಬರ್ತಾನೆ ಇರಲಿಲ್ಲ ಆಟ ಆಡೋಕ್ಕೆ. ಫೈನಲಿ ಸ ಎರಡು ರೌಂಡ್ ಆಗಿ ಗಾಡಿ ನಿಲ್ಲಿಸ್ಬಿಟ್ಟು ಬರ್ತಾ ಇದ್ದ. ಅವ್ನ ಗಾಡಿ ನಿಲ್ಸಿದ ಮೇಲೆ ಅವ್ನ ರಿಯಾಕ್ಷನ್ ಹೇಗಿರುತ್ತೆ ನೋಡಿ. ಅನ್ವಿ, ಖುಷಿ ಆಯ್ತಾ? ಖುಷಿ ಆಯ್ತೇನಾ? ಅವನ್ನ ಹಾಗೆ ಆಟ ಆಡಿಸ್ಕೊಂಡು ಅವನವನ ಫ್ರೆಂಡ್ಸ್ಗೆಲ್ಲ ಚಾಕ್ಲೇಟ್ಸ್ ಮತ್ತು ಸ್ಕೂಲ್ಗೆ ಚಾಕ್ಲೇಟ್ಸ್ ಎಲ್ಲ ತೊಗೋಬೇಕಾಗಿತ್ತು. ಹಾಗೆ ಅಲ್ಲೇ ಮುಂದೆ ಬಂದ್ವಿ. ಗ್ರೌಂಡ್ ಫ್ಲೋರಲ್ಲೇ ಡಿ ಮಾರ್ಟ್ ಕಾಣಿಸ್ತು. ಹಾಗೆಯೇ ಅಲ್ಲೇ ಹೋಗಿ ಚಾಕ್ಲೇಟ್ಸ್ ಎಲ್ಲ ತೊಗೊಳ್ಳೋಣ, ಅವ್ನಿಗೇನೇನು ಬೇಕು ಇನ್ನೂ ಅದೆಲ್ಲ ತೊಗೊಳ್ಳೋಣ ಅಂದ್ಕೊಂಡು ಒಳಗಡೆ ಹೊರಟ್ವಿ. ಇವಾಗ ಎಲ್ಲ ಇನ್ನೂ ತೊಗೊಂಡವ್ರೆ, ಅವ್ನಿಗೇನೇನು ಬೇಕು ಹಾಗೆ ಅವ್ರಿಗೂ ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಡು ಮುಂದೆ ಅವ್ರಿಗೆ ಏನಾರು ನೋಡೋಣ, ಇನ್ನು ಮುಂದೆ ಏನಾರು ತೊಗೊಳ್ಳೋಣ ಅಂದ್ಬಿಟ್ಟು ಮುಂದೆಗಡೆ ಹೋಗ್ತಾ ಇದ್ವಿ. ನೋಡೋಣ ಏನೇನು ತಗೋತಾರೆ ಅಂತ. ಎಲ್ಲ ತೊಗೊಂಡು ಏನೇನು ಬೇಕು ಅದೆಲ್ಲ ಬಿಲ್ಲಿಂಗ್ ಮಾಡಿಸ್ಕೊಂಡು ನೆಕ್ಸ್ಟ್ ನಾವು ಮುಂದೆ ಹೋಗ್ತಾ ಇದ್ವಿ. ನೀವು ನೋಡ್ಬೋದು, ಅವ್ನು ಮುಂಚೆನೇ ಕೇಳ್ತಾ ಇದ್ದ, ಮತ್ತೆ ಕಾರು ಇನ್ನೊಂದು ರೌಂಡ್ ಹಾಕ್ಸಿ, ಇನ್ನೊಂದು ರೌಂಡ್ ಹಾಕ್ಸಿ, ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊತಾ ಇದ್ದ. ಅದಕ್ಕೆ ನಾವು ಮುಂದೆ ಹೋದ್ವಿ. ನಾನು ಹಿಡ್ದಿದ್ದ ಹಠ ಬಿಡಲ್ಲ, ಹಾಗೆ ಅವ್ನಿಗೆ ಬೇಜಾರು ಕೂಡ ಮಾಡಬಾರ್ದು ಅಂದ್ಬಿಟ್ಟು ನೆಕ್ಸ್ಟ್ ಈ ಜೀಪಲ್ಲಿ ಕೂತ್ಕೊಂಡ. ಈ ಜೀಪಲ್ಲಿ ಟೂ ಹಂಡ್ರೆಡ್ ಕೊಟ್ಬಿಟ್ಟು ಇದರಲ್ಲಿ ತ್ರೀ ರೌಂಡ್ಸ್ ಮತ್ತು ತ್ರೀ ರೌಂಡ್ ಹಾಕ್ಸಿದ್ದಾರೆ. ಸೊ ಅವ್ನಿಗೆ ಸಖತ್ ಖುಷಿ ಆಯಿತು ನೋಡಿ ಹೆಂಗೆ ಓಡಿಸ್ಕೊಂಡು ಹೋಯ್ತಾನೆ, ಅವನೇ ಏನೋ ಓಡಿಸ್ತಾ ಇರೋ ಥರ ಓಡಿಸ್ತಾವನೆ. ಅದು ಅವನಿಗೆ ಸಖತ್ ಇಷ್ಟ ಜೀಪ್ಗಳೆಲ್ಲ. ಅವ್ನು ಆಟ ಆಡೋದು ನೋಡಿ ಸಖತ್ ಖುಷಿ ಆಯಿತು. ಹಾಗೆ ಅವ್ನಿಗೆ ಬೇಜಾರು ಮಾಡಬಾರ್ದಲ್ವ, ಅದಕ್ಕೋಸ್ಕರ ಇದಾಯಿತು. ನೆಕ್ಸ್ಟ್ ಇದನ್ನು ಮುಗಿಸ್ದೆ. ಇವಾಗ ಈ ಬೈಕಲ್ಲಿ ತ್ರೀ ರೌಂಡ್ ಕರ್ಕೊಂಡು ಬಂದರು. ಅವ್ನು ಗೇಮ್ ಎಲ್ಲ ನೋಡ್ತಾ ನೋಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಮಾಲಿಗೆ ಬಂದಿದ್ದು ಅವ್ನಿಗೆ ಒಟ್ನಲ್ಲಿ ಖುಷಿ ಆಯಿತು. ಅವನಿಗೋಸ್ಕರ ಬಂದಿದ್ವಿ. ಅವ್ನು ಖುಷಿಯಾಗಿದ್ದು ನೋಡಿ ನಮಗೆ ಸಖತ್ ಖುಷಿ ಆಯಿತು. ಇವಾಗ ಎಲ್ಲ ಅವ್ನು ಆಟ ಆಡಿದ್ದು ಮುಗಿಸ್ತು. ಹಾಗೆ ಅವ್ನಿಗೆ ಏನೇನು ಬೇಕೆಲ್ಲ ತೊಗೊಂಡು ಈಗ ನೆಕ್ಸ್ಟ್ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹಾಗೆ ಗಾಡಿ ಪಾರ್ಕಿಂಗ್ ಮಾಡಿದ್ವಲ್ಲ, ಅವ್ರು ಟಿಕೆಟ್ ಏನೋ ಕೊಟ್ಟರು, ಅದನ್ನು ಇಸ್ಕೊಂಡು ಇವಾಗ ನೆಕ್ಸ್ಟ್ ನಾವು ಇಲ್ಲಿಂದ ಡೈರೆಕ್ಟಾಗಿ ಮನೆಗೆ ಹೊರಡ್ತಾ ಇದ್ವಿ. ಅವನಿಗಂತೂ ಮಾಲ್ ಬಿಟ್ಟು ಬರೋಕ್ಕೆ ಮನ್ಸಾಯ್ತಾ ಇರಲಿಲ್ಲ. ಟೈಮ್ ಆಗೋಯ್ತು, ಟೈಮ್ ತುಂಬ ಜಾಸ್ತಿ ಆಗೋಯ್ತು ಆಲ್ರೆಡಿ. ಅದಕ್ಕೆ ಇವಾಗ ಮನೆಗೆ ಹೋಗ್ತಾ ಇದ್ವಿ. ಆಮೇಲೆ ಸಿಗುವ. ಇಷ್ಟು ಶಾಪ್ ಮಾಡ್ಕೊಂಡು ಬಂದಿದ್ದೀವಿ ಇವಾಗ.
ನಗ್ತಾ ನಗ್ತಾ ಬಾಳು ನೀನು. ಲಾ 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 ಲಾ. ಚಿನ್ನು ಚಿನ್ನು.
ಏನ? ಯಾರವಳು?
ಮ್ಯಾಗೆ.
ನಿನ್ನ ಫ್ರೆಂಡಾ?
ಹೌದು. ತಲೆನೂ ಒಳಗಡೆ ಹಾಕ್ಬೇಕು. ತಗೋ ಚಾಕು, ಒಂದೇ ಒಂದು ಚಿನ್ನು, ಒಂದೇ ಒಂದು ಕೊಡ್ತೀನಿ, ತಿನ್ಗು. ನಿಂಗೆ ಎರಡು ತಗೋ. ಏನಾದ್ರು.
ಏನು ರೂಪ? ಹಾಂ, ನೋ ಹಿಂಗೆಲ್ಲ ಮುಗಿಸ್ಕೊಂಡು ಬಂದು ನಾ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗುವ. ಓಕೆ, ಬಾಯ್. ಹೊಟ್ಟೆ ಹಸಿತೈತೆ, ಉಣ್ಣಕ್ಕಿಕ್ರೋ ತಾನೆ. ತುಂಬ ಸುಸ್ತಾಗ್ಬಿಟ್ಟಿತ್ತು, ಎಲ್ಲರೂ ಮಲಗಿಬಿಟ್ಟಿದ್ವಿ. ಹಾಗೆ ಎದ್ದಾಗ ಟೈಮ್ ಬಂದು ಆರೂವರೆ ಆಗಿತ್ತು. ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಅಕ್ಕವರೆಲ್ಲ ರೆಡಿ ಆಗ್ತಾಯಿದ್ರು ಕೇಕ್ ತರಕ್ಕೆ ಹೋಗೋಕ್ಕೆ. ನಾನು ಅಕ್ಕನ ಮಗು ಮನೇಲೇ ಇದ್ವಿ, ಅಕ್ಕ ಬಾವ ಮಾತ್ರ ಹೋಗಿದ್ರು. ಅಷ್ಟರಲ್ಲಿ ನಮ್ಮ ಅಮ್ಮನೂ ಕೂಡ ಬಂದರು.
ವಿಡ ಮಾಡ್ತೀಯಾ?
ಬಂತೈತೆ ಬಿಡು, ಪರವಾಗಿಲ್ಲ.
ಮಾಡೈತಲ್ಲ ಬಿಡು ವಿಡಿಯೋನ.
ನಾವು ಅವ್ವ ಇದು ಇತ್ತಂದೈತೆ.
ಏನದು
ಇದು ಏನು ಅಂದ್ರೆ
ಗೊತ್ತಿಲ್ಲ ಅವಳಿಗೆ. ಚೆಸ್ಸು.
ಚೆಸ್.
ಹಾಂ,
ನಮ್ಮವ್ವ ಚೆಸ್ ತಂದೈತೆ. ಹಂಗೆ ಇದು ಇವೆಲ್ಲ ಐತೆ ಇವಾಗ.
ಏನದು ಅದೆಲ್ಲ ಐತೆ.
ಏನಮ್ಮ ಅದು?
ಗೊಂಬೆಗಳ.
ಇವಾಗ ನೋಡ್ಕೊಡಿ ಜನ.
ಎಲ್ಲ ಕೇಕ್ ಸೂಪರ್.
ಹೆಸರು.
ಹೆಸರು ಹೋಗ್ಬಿಟ್ಟೈತೆ ತನ್ವಿ, ನಿನ್ನ ಹೆಸರು ಹೋಗ್ಬಿಟ್ಟೈತೆ.
ನೀವು ಐತೆ.
ಕೇಕ್ ಡೆಕೋರೇಟ್ ಮಾತ್ರ ಮಾಡಕ್ ಬಿಡ್ಬೇಕಿದ್ ನಿನ್ನ.
ತನ್ವಿ ಟ್ರೈನ್ ಮಾಡ್ಬಿಟ್ಟು ಕಣೋ.
ಕೇಕು ಸೂಪರಾಗಿ ರೆಡಿ ಐತೆ. ನೀನು
ಕಾಣಿಸೋದೇ ಇಲ್ಲ.
ವಾ.
ಎಲ್ಲ ಕ್ಲಾಸ್ ಆದ್ರೂ ಜೋರಾಗಿ ಮಾಡ್ರಿ. ಯಾವ್ದದು ತುಂಬಾ ಚೆನ್ನಾಗಿ ಬರ್ತೈತೆ ಅದು.
ಆರು ಹೋಯ್ತಿದೆ ಅದು.
ವಾ ವಾ.
ಅದೇ ಕಣೆ, ಇವನ್ ತರ ಶಾರ್ಪ್ ಆಗೈತೆ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಇನ್ನು.
ತಿನ್ನು, ಪರವಾಗಿಲ್ಲ.
ಕೇಕ್ ಎಲ್ಲ ಕಟ್ ಮಾಡಿದ್ದಾಯಿತು. ಹಾಗೆ ಎಲ್ಲರಿಗೂ ಕೇಕ್ ಕತ್ತರಿಸ್ಬಿಟ್ಟು ಎಲ್ಲರಿಗೂ ಅಕ್ಕಪಕ್ಕದ ಮನೆಯವ್ರಿಗೂ ಹಾಗೆ ಅವ್ನ ಫ್ರೆಂಡ್ಸ್ಗೆಲ್ಲ ಕೊಟ್ವಿ. ಟೈಮ್ ಬಂದು ಹತ್ತುವರೆ ಆಗೋಗಿತ್ತು ರಾತ್ರಿ. ನಾವು ಮೊದಲೇ ಡಿನ್ನರ್ಗೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಊಟಕ್ಕೆ ಹೊರಗಡೆ ಹೋಗೋಣ ಅಂತ. ಮನೇಲೇನು ಯಾವಾಗಲೂ ಮಾಡ್ತಾ ಇರ್ತೀವಲ್ಲ, ಹೊರಗಡೆ ಹೋಗೋಣ, ಫಾರ್ the change ಇರಲಿ, ಅವನಿಗೂ ಖುಷಿ ಆಗುತ್ತೆ ಅಂದ್ಬಿಟ್ಟು. ಆಗ ಅವ್ನು ನಮ್ಮ ಅಮ್ಮಂಗೆ ಏನು ಆರ್ಡ್ರ್ ಮಾಡ್ತೀಯ, ಏನು ಆರ್ಡ್ರ್ ಮಾಡ್ತೀಯ ಅಂತಿದ್ದ. ಅಷ್ಟರಲ್ಲಿ ನಾವು ಮೊದಲೇ ಆರ್ಡ್ರ್ ಮಾಡಿಬಿಟ್ಟಿದ್ವಿ. ಆರ್ಡ್ರ್ ಮಾಡಿದ್ದೆಲ್ಲ ನಮ್ಮ ಟೇಬಲ್ ಮೇಲೆ ಬಂತು. ಸೊ ನಾವು ನಾವು ಕಾಂಬೋ ಆಫರಲ್ಲಿ ಬಿರಿಯಾನಿ ಮತ್ತು ಕಬಾಬ್, ಎಗ್ ಮತ್ತು ಪರೋಟ, ಶೇರ್ವ ಮತ್ತು ಮೊಸರೆಲ್ಲ ಕೊಟ್ಟಿದ್ದರು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾವು ಯಾವ ಹೋಟ್ಲಿಗೆ ಬಂದಿದ್ವಿ ಅಂತಂದರೆ, ಹೋಟ್ಲ್ ಹೆಸ್ರು ಏನಪ್ಪ ಅಂದರೆ ತ್ರಿಲೋಕ ಹೋಟ್ಲು. ಇದು ಬಂದು ಶ್ರೀನಗರದಲ್ಲಿರೋದು. ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ಎಲ್ಲ ಬ್ಯಾಟಿಂಗ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಮನೆ ಕಡೆ ಹೊರಟ್ವಿ.
ಬಾಯ್.
ಹ್ಮ್ ಆಯ್ತು.
ಬಾಯ್.
ಬಾಯ್ ಚಿನ್ನ.
ಅಕ್ಕನ ಮಗು ಬರ್ಡೇನ ನಾವೇನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಲಿಲ್ಲ, ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಅವನಿಗೆ ತುಂಬ ಖುಷಿ ಆಯಿತು. ಸೊ ನಮ್ಗೆ ಅದೇ ಸಾಕು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್.